ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೆಂಗದೀರಿ? ಆರಾಮದೀರೇನ? ನಾವು ಆರಾಮದೀವಿ ನೋಡ್ರಿ. ನೀವು ಎಲ್ಲರೂ ಆರಾಮದ್ರಿ ಅಂತ ಭಾವಿಸ್ತಾ ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡೋಣ ಬರ್ರಿ. ಇವತ್ತು ಶಿವರಾತ್ರಿ ಅಮಾವಾಸ್ಯೆ, ಅದಕ್ಕೆ ಗುಡಿಗೆ ಹೊಂಟಿವಿ ನಾನು ನಮ್ಮ ಮನೆಯವರು. ಎಲ್ಲಪ್ಪ ಅಂತಂದ್ರೆ ಅರಕೇರಿ ಅಮೋಘಸಿದ್ಧಿಗೆ ಹೋಗಿ ಬರ್ತೀವಿ ರೀ. ಅದಕ್ಕೆ ಜಲ್ದಿ ಎದ್ಬಿಟ್ಟು ಎಲ್ಲ ಕೆಲಸ ಮಾಡಿ ಪೂಜೆ ಮಾಡಿ 4:30ಗೆ ಎದ್ದಿದ್ರಿ. ಅದು ಪೂಜೆ ಗೀಜೆ ಎಲ್ಲ ಮುಗಿಸ್ಬಿಟ್ಟು ಗುಡಿಗೆ ಹೋಗಿ ಬಂದ ತಕ್ಷಣ ನಾಷ್ಟಕ್ಕೆ ರೆಡಿ ಮಾಡ್ತೀನಿ ರೀ. ಇಡ್ಲಿಗೆ ಹಿಟ್ಟು ರುಬ್ಬಿಟ್ಟಿದ್ದೀನಿ ನಿನ್ನೆ ರಾತ್ರಿನ. ಬಂದ ಕೂಡಲೇ ನಾಷ್ಟಕ್ಕೆ ರೆಡಿ ಮಾಡೋದು ನೋಡ್ರಿ. ಈಗ 7 ಟೈಮ್, 8:30 ತನಕ ಬಂದ್ಬಿಡ್ತೀವಿ. ಹೋಗಿ ಹೋಗಾಕ ಅರ್ಧ ತಾಸು, ಬರಾಕ ಅರ್ಧ ತಾಸು, ಅಲ್ಲೊಂದು ಅರ್ಧ ತಾಸು ಲೇಟ್ ಆಗ್ಬಿಡ್ತಂದ್ರೆ ಜಾಸ್ತಿ ಜನ ಇರ್ತಾರೆ, ಭಾಳ ರಶ್ ಇರ್ತೈತಿ. ಅದಕ್ಕೆ ಸ್ವಲ್ಪ ಜಲ್ದಿನೇ ಹೊಂಟಿದ್ದು. ರವಿವಾರ ಅಮಾಸಿಗಂತೂ ಸಿಕ್ಕಾಪಟ್ಟೆ ಜನ ಇರ್ತಾರೆ. ಅದಕ್ಕೆ ಹೋಗಿ ಬರೋಣ ಬರ್ರಿ. ನಮ್ಮ ತನು ಇದ್ರೆ ಬರೋಟ್ಟಿಗೆ ಸಾಂಬಾರು ಮಾಡಿರ್ತಾವೆ, ಹೆಂಗೆ ಮಾಡ್ತಾವೋ ಗೊತ್ತಿಲ್ಲ. ನಾನು ಬಂದ ಕೂಡಲೇ ಗ್ರೀನ್ ಚಟ್ನಿ ಮತ್ತು ಇಡ್ಲಿ ಹಾಕ್ತೀನಿ. ಹೋಗಿ ಬರೋಣ ಬರ್ರಿ, ನಮ್ಮ ಜೊತೆ ನೀವು ದರ್ಶನ ಮಾಡ್ಕೊಂಡು ಬರೋಣ. ಹಾಗಾದ್ರೆ ಈಗ ಹೊಂಟೀವಿ. ಸೂರ್ಯನ ಕಿರಣಗಳು ಎಷ್ಟು ಮಸ್ತಾಗಿ ಬೀಳಾಕತ್ತಿದ್ದ, ಅದಕ್ಕೆ ಸ್ವಲ್ಪ ವಿಡಿಯೋ ಮಾಡಿದ್ದೆ. ಹಾಗಾದ್ರೆ ಎಷ್ಟು ಮಸ್ತ್ ಕಾಣಕತ್ತೈತಿ. ನಂಗಂತೂ ಈ ರೀತಿ ನೋಡಿಬಿಟ್ರೆ ಭಾಳ ಖುಷಿ ಆಗ್ತೈತಿ. ಈಗ ಆಲ್ರೆಡಿ ನಾವು ಇಲ್ಲಿ ಭೂತ್ನಾಳ್ ಕೆರೆ ಹತ್ರ ಬಂದೀವಿ ರೀ. ಇದು ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತಿರ್ತೈತಿ, ಅರಕೇರಿಗೆ ಹೋಗೋ ದಾರಿಗೆ ಹತ್ತೈತಿ. ಇಲ್ಲಿ ಸಂಡೆಕೊಮ್ಮಂತೂ ಸಿಕ್ಕಾಪಟ್ಟೆ ಜನ ಇರ್ತಾರೆ. ಅದು 9 ಗಂಟೆ ಮ್ಯಾಲೆ ಸ್ಟಾರ್ಟ್ ಆಗ್ತಿರ್ಬೇಕು, ಅಷ್ಟೊಂದು ಗೊತ್ತಿಲ್ಲ ನನಗೆ. ನಾವು ರಗಡ್ ಸಲ ಬಂದಿದ್ದೀವಿ ಇಲ್ಲಿ, ಬಟ್ ಟೈಮ್ ಅಷ್ಟು ಗೊತ್ತಿಲ್ಲ. ಆದ್ರೆ ಬೆಳಿಗ್ಗೆ 9-10 ಗಂಟೆಗೆ ಚಾಲೂ ಆಕೈತೆ ಅಂತ ಅಂತಾರೆ. ಮತ್ತು ಗಿಡಗಳು ಜಾಸ್ತಿ ಅದಾವ್ರಿ ಇಲ್ಲೇನು ಜಾಸ್ತಿ ನೋಡೋಂಥದ್ದು ಏನಿಲ್ಲ. ಆದರೂ ಗಿಡ ಸ್ವಲ್ಪ ಕುಂತ್ಬಿಟ್ಟು ಪಿಕ್ನಿಕ್ ಮಾಡೋಕ್ಕಂತೂ ಭಾಳ ಮಸ್ತ್ ಆಕೈತ್ರಿ ಇಲ್ಲಿ. ಡಬ್ಬಿ ಗಿಬ್ಬಿ ಕಟ್ಕೊಂಬಂದು ಮಸ್ತಾಗಿ ಊಟ ಮಾಡಿ ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡಿ ಹೋಗ್ಬೋದು. ರಿಲ್ಯಾಕ್ಸ್ ಅನ್ಸುತ್ತೆ. ಮ್ಯಾಲೆ ಕೆರೆ ಐತ್ರಿ, ಕೆಳಗಡೆ ಈ ರೀತಿ ಗಾರ್ಡನ್ ಮಾಡ್ಯಾರು. ಫುಲ್ ತಂಪು ವಾತಾವರಣ ಅನ್ಸುತ್ತೆ. ಈಗ ಆಲ್ಮೋಸ್ಟ್ ಕೆರೆ ದಾಟಿ ಬಂದೀವ್ರಿ, ಅಂದ್ರೆ ಭೂತ್ನಾಳ್ ಗಾರ್ಡನ್ ದಾಟ್ಬಿಟ್ಟು. ಇದೇನು ಮಾಸ್ಕ್ ಮತ್ತು ಚಸ್ಮಾ ಎದಕ್ಕೆ ಹಾಕ್ಕೊಂಡಿದ್ದೆ ಅಂತಂದ್ರೆ ಫ್ಯಾಷನ್ಕಂತೂ ಅಲ್ರಿ, ಫುಲ್ ರೋಡ ಇಷ್ಟು ಇದು ಆಗ್ಬಿಟ್ಟೈತಲ್ಲ, ಅದಕ್ಕೆ ಡಸ್ಟ್ನು ಬರ್ತೈತಿ ಮತ್ತು ಕಣ್ಣಾಗಂತೂ ಧೂಳು ಬರ್ತೈತ್ರಿ. ಇದು ನಾನು ಚಸ್ಮಾ ಏನೈತಲ್ಲ, 5-6 ವರ್ಷ ಆಯ್ತು ತೊಗೊಂಬಿಟ್ಟು. ಜಾಸ್ತಿ ದೂರ ಹೋಗೋದಿದ್ರೆ ಅಷ್ಟೇ ಹಾಕೊತೀನಿ. ಒಬ್ಬೊಬ್ರು ಅಂತಾರೆ ಏನು ಶೋಕಿಗೋಸ್ಕರ ಹಾಕೋತೀರ ಅಂತೇಳಿ, ಬಟ್ ಅದಕ್ಕಂತಲ್ಲ ರೀ, ಸ್ವಲ್ಪ ನಮ್ಮ ಸೇಫ್ಟಿಗೋಸ್ಕರ ಹಾಕೋದಷ್ಟೇ. ನಮ್ಮ ಮನೆಯವ್ರಿಗೆ ಮಾಸ್ಕ್ ಹಾಕೋರಿ ಅಂತಂದೆ, ಅವರು ವಲ್ ಅಂತಂದರು. ನನಗಂತೂ ಮಾಸ್ಕ್ ಅಂತೂ ಕಂಪಲ್ಸರಿ ಬೇಕು ನೋಡಿರಿ, ಯಾಕಂದರೆ ಡಸ್ಟ್ ಮೂಗೊಳಗೆ ಹೋಗ್ಬಿಟ್ರೆ ನನ್ಗೆ ಕೆಮ್ಮು ಸ್ಟಾರ್ಟ್ ಆಗ್ಬಿಡ್ತೈತಿ. ಅದಕ್ಕಂತ ನಾನು ಯಾವಾಗಲೂ ಜಾಸ್ತಿ ಮಾಸ್ಕ್ ಹಾಕ್ಕೊತೀನಿ. ನಮ್ಮ ಮನೆಯವ್ರು ಅಂತಾರೆ, ಅದೇನು ಎಮ್ಮಿ ಮುಗ್ದಾಣಿ ಹಾಕೋಂಗೆ ಹಾಕೋತಾ ಇರ್ತೀಯ ಅಂತೇಳಿ. ಮತ್ತು ಬಿಜಾಪುರ ಒಳಗೆ ಒಂದು ಎರಡು ಕಡೆ ಪೆಟ್ರೋಲ ಇದ್ದಿತ್ತಿಲ್ಲ ರೀ. ಫೈನಲಿ ಇಲ್ಲರ ಸಿಗ್ತೈತಿಲ್ಲ ನೋಡಬೇಕು. ಸಿಕ್ತ್ರಿ ಫೈನಲಿ. ಸಿಕ್ಕಿತ್ತಿಲ್ಲ ಅಂದ್ರೆ ಪೆಟ್ರೋಲ್ ಅರಕೇರಿಗೆ ಹೋಗೋದು ದೊಡ್ಡ ಬಿರಿ ಆಗ್ತಿತ್ತು. ಇಲ್ಲಿ ಸಣ್ಣದ ಪೆಟ್ರೋಲ್ ಪಂಪ್ ಐತ್ರಿ, ಇಲ್ಲಿ ಸಿಕ್ತು. ಬಿಜಾಪುರ ಒಳಗೆ ಅದೇನಂತಾರೆ ಬೈಪಾಸ್ ಹತ್ರ ಒಂದು ಐತಿ, ಮತ್ತು ಬೈಪಾಸ್ ದಾಟಿನೂ ಒಂದು ಪೆಟ್ರೋಲ್ ಪಂಪ್ಗೆ ಹೋಗಿ ಬಂದ್ವಿ. ಅಲ್ಲಿ ಇಲ್ಲ ಅಂತ ಹೇಳಿದ್ರು. ನನಗರ ಫುಲ್ ಟೆನ್ಷನ್ ಆಕತ್ತಿತ್ತು, ಹೆಂಗಪ್ಪ ಅಂಥೇಳಿ. ಫೈನಲಿ ಇಲ್ಲಾದರೂ ಸಿಗ್ಲಪ್ಪ ಅಂತ ದೇವ್ರಿಗೆ ಬೇಡ್ಕೋತಾ ಇದ್ದೆ. ಫೈನಲಿ ಇಲ್ಲರ ಸಿಕ್ತು. ಏನೋ ಬೆಳಗ್ಗೆ ಈ ರೀತಿ ಖಾಲಿ ಆಗಿಬಿಟ್ರೆ ಪ್ರಾಬ್ಲಮ್ ಆಗುತ್ತಲ್ರಿ, ಅಕಸ್ಮಾತ್ ಪೆಟ್ರೋಲ್ ಇದ್ದಿತ್ತಿಲ್ಲ ಅಂದ್ರೆ ಹೆಂಗೆ, ಎಷ್ಟು ಟೆನ್ಷನ್ ಆಗುತ್ತೆ ಗಾಡಿ ಮೇಲೆ ಹೋಗಂದಾಗ. ಆಗ ರೀ ರೋಡ್ ಎಷ್ಟು ಖರಾಬ್ ಆಗೈತಿ, ಇದು ರೋಡ ಮಾಡಾಕತ್ತಾರೆ. ಹಿಂಗಾಗಿಬಿಟ್ಟು ಇದೇ ಹೈವೇ ರೋಡ್ ಆಗೋದೈತೆ ಅಂತ. ಅದಕ್ಕೆ ಸೊಲ್ಲಾಪುರ ಕಡೆ ಕಡೆ ಎಲ್ಲ ಎಲ್ಲಿ ಹೋಗ್ತಾವು, ಕೊಲ್ಲಾಪುರ ಕಡೆ ಹೋಗಕ್ಕೆ ಇದೇ ದೊಡ್ಡ ಹೈವೇ ರೋಡ್ ಮಾಡೋರು ಅದಾರಂತ. ಹಿಂಗಾಗಿ ಅದು ರೋಡ್ ನಡ್ದೈತಲ್ರಿ, ಫುಲ್ ಡಸ್ಟ್ ಅಂದ್ರೆ ಏನು ಭಾಳ ಅಂದ್ರೆ ಭಾಳ ಡಸ್ಟ್ ಇತ್ತು. ಹಾಗಾದ್ರೆ ಅರ್ಕರಿಗೆ ಹೋಗೋರು ನಡ್ಕೊಂತ ಭಾಳ ಜನ ಹೋಗ್ತಾರೆ. ಎಷ್ಟು ಜನ ಹೊಂಟಾರ ನೋಡ್ರಿ. ರವಿವಾರ ಅಮಾಸಿ ಬಂದ್ರಂತೂ ಸಿಕ್ಕಾಪಟ್ಟೆ ಇರ್ತಾರೆ. ಮತ್ತು ಉಗಾದಿ ಅಮಾಸಿಗೆ ಮತ್ತು ಚಟ್ಟಿ ಅಮಾಸಿಗಂತೂ ಜಾಸ್ತಿ ಜನ ಇರ್ತಾರೆ. ಚಟ್ಟಿ ಅಮಾಸಿಗಂತೂ ಅಂದ್ರೆ ಚಟ್ಟಿ ಅಮಾಸಿ ಅಂತ ಬರ್ತೈತಲ್ರಿ, ಹೋದ್ ಹೋಯ್ತು ಅದು ಈಗ. ಅವಾಗಂತೂ ಸಿಕ್ಕಾಪಟ್ಟೆ ಜನ ಇರ್ತಾರೆ. ಈಗ ಆಲ್ಮೋಸ್ಟ್ ಬಂದೀವಿ ನೋಡ್ರಿ ಗುಡಿ ಹತ್ತಾಕ. ದೂರಿಂದ ಈ ರೀತಿ ಅನ್ಸುತ್ತೆ. ಆಲ್ಮೋಸ್ಟ್ ಎಷ್ಟು ಜನ ಈಗ ಬಂದ ಹಿಂದೆ ಪಾಳ್ಯಕ್ಕೆ ಹಚ್ಚಿರ್ತಾರೆ, ಲೇಟ್ ಆಗ್ಬಿಡ್ತಾನೆ, ಸಿಕ್ಕಾಪಟ್ಟೆ ಪಾಳೆ ಇರ್ತೈತಿ. ಹಿಂಗಾಗಿ ನಾವು ಜಲ್ದಿ ಬಂದೀವಲ್ಲ, ಇನ್ನೊಂದು 10-11 ಗಂಟೆ ತನಕ ನೀವು ನೋಡಿಬಿಟ್ರೆ ಫುಲ್ ರಶ್ ಇರ್ತೈತಿ, ಹಾಯಕ್ಕೆ ಜಾಗ ಇರಂಗಿಲ್ಲ. ಅದಕ್ಕೆ ಜಲ್ದಿ ಬಂದಿದ್ರಿ. ಈಗ 7:30 ಆಗೈತಿಲ್ಲ ಟೈಮ್. ನಮ್ಮ ಮನೆಯಿಂದ ಒಂದು 10-15 ಕಿಲೋಮೀಟ್ರ್ ಆಗ್ಬೋದು ಅಷ್ಟೇ ರೀ, ಸಮೀಪ ಆಗುತ್ತೆ. ಹಿಂಗಾಗಿ ಜಲ್ದಿ ಬಂದೀವಿ ನಾವು. ಒಂದು 20 ನಿಮಿಷ ಅಥವಾ ಅರ್ಧ ತಾಸು ಆಗಿರ್ಬೋದು, ಅಷ್ಟೊಂದೇನು ಗೊತ್ತಿಲ್ಲ. ಈಗ ಗುಡಿ ಒಳಗೆ ಹೋಗೋಣ ಬರ್ರಿ. ಸ್ಟೆಪ್ ಹತ್ಕೊಂಡು ಹೋಗ್ಬೇಕು, ಸ್ವಲ್ಪ ಗುಡ್ಡ ಥರ ಐತಲ್ರಿ, ಅಂದ್ರೆ ಅರಕೇರಿ ಗುಡ್ಡ ಅಂತಲೇ ಅಂತಾರೆ. ನಾವಂತೂ ಅಮಾಸಿಗೊಮ್ಮೆ ಬರ್ತೀವಿ ರೀ. ನಡು ಒಂದೆರಡು ಅಮಾಸೆ ಬಿಟ್ಟಿದ್ವಿ. ಇವತ್ತು ರವಿವಾರ ಅಮಾಸೆ ಐತಲ್ಲ, ಅದಕ್ಕಂತ ಹೋಗಿ ಬರೋಣ ಅಂತ ನಮ್ಮ ಮನೆಯವ್ರಿಗೆ ಹೇಳೋಣ. ಫೈನಲಿ ಕರ್ಕೊಂಡು ಬಂದರು. ಅವ್ರು ಮೊನ್ನೆ ಬಂದಿದ್ರಂತ್ರಿ, ಅವ್ರ ಫ್ರೆಂಡ್ಸ್ ಸಂಗಟ ಬಂದಿದ್ರು ಹೋದ ಅಮಾಸಿಗೆ. ಅಮಾಸೆ ಆದ್ಮೇಲೆ ರವಿವಾರ ದಿವಸ ಬಂದು ನಮಸ್ಕಾರ ಮಾಡಿ ಬಂದರು. ನಾನೇ ಬಂದಿದ್ದಿಲ್ಲ ಎರಡು ಮೂರು ಅಮಾಸಿಯಿಂದ, ಅದಕ್ಕಂತ ಈಗ ಬಂದೀವಿ ನೋಡ್ರಿ. ನೀವು ದರ್ಶನ ಮಾಡ್ಕೊಂಬಿಡ್ರಿ ಅಮಾವಾಸ್ಯೆ ದಿನ ದರ್ಶನ. ಇಲ್ಲಂತೂ ಮಕ್ಕಳು ಆಗದೆ ಇರೋರು ಸಿಕ್ಕಾಪಟ್ಟೆ ಜನ ಬರ್ತಾರೆ ಕಂಪಲ್ಸರಿ. ಅಂದ್ರೆ ಇಲ್ಲಿ ಹರಕೆ ಹೊತ್ಕೊಂಡ್ಬಿಟ್ರೆ ಮಕ್ಕಳು ಆಗೇ ಆಗ್ತಾವಂತ ಅವ್ರ ನಂಬಿಕೆ ರೀ. ಮತ್ತು ಆಗ್ಯಾವನು ಸಿಕ್ಕ ಭಾಳ ಜನರಿಗೆ ಮಕ್ಕಳು ಆಗ್ಯಾವ ರೀ. 15-20 ವರ್ಷದಿಂದ ಆಗದೆ ಇರೋರಿಗೆ ಮಕ್ಕಳು ಆಗ್ಯಾವ್ರಿ. ಅಂದ್ರೆ ನಮ್ಮ ಮನೆಯವ್ರ ಫ್ರೆಂಡ್ ಅಣ್ಣಾರೇ, ಅವ್ರ ಮಕ್ಕಳು ತಿರುಗೇಶಿ, ಅಂದ್ರೆ ಅವ್ರ ಫ್ರೆಂಡನ್ನ ಮಕ್ಕಳು ದೊಡ್ಡೋರಾಗ್ಯಾರ ತಿರುಗೇಶಿ, ಅವ್ರ ಅಣ್ಣನ ಮಕ್ಕಳು ಆಗಿದ್ದಿಲ್ಲ. ಹಿಂಗಾಗ್ಬಿಟ್ಟು ಇಲ್ಲಿ ಹರಕೆ ಹೊತ್ಕೊಳ್ಳೋಣ. ಈಗ ಒಂದು 2-3 ವರ್ಷದ ಮಗು ಇದ್ದಿರ್ಬೇಕು ರೀ. 15-20 ವರ್ಷ ಆದಮೇಲೆ ಮಕ್ಳು ಆಗ್ಯಾವ್ರಿ. ನಿಮ್ಗೆ ಯಾರಿಗಾರೆ ಆ ಥರ ನಿಮ್ಗೆ ಹರಕೆ ಹೊತ್ಕೋಬೇಕು ಅನ್ನೋದಿತ್ತಂದ್ರೆ ಬಂದುಬಿಟ್ಟು ಅಲ್ಲಿ ಏನು ಪದ್ಧತಿ ಇರ್ತೈತಲ್ಲ ಅದು ಮಾಡ್ಕೋಬೋದು. ಇಲ್ಲಿ ಇಷ್ಟ ಮಾಲ್ಗಂಬಕ್ಕೆ ನಮಸ್ಕಾರ ಮಾಡ್ಕೊಂಡು ಇಲ್ಲಿ ಅಮೋಘಸಿದ್ಧನ ಗುಡಿ ಹತ್ರ ಹೋಗಿ ಪಾಳೆ ಹಚ್ಬೇಕು ನೋಡ್ರಿ. ಈಗ ಇಷ್ಟ ಐತ್ರಿ ಪಾಳೆ, ಇನ್ನೊಂದು ತಾಸು ಬಿಟ್ಟು ನೋಡ್ರಿ ನೀವು, ಸಿಕ್ಕಾಪಟ್ಟೆ ಪಾಳೆ ಇರ್ತೈತಿ. ಅದಕ್ಕೆ ಜಲ್ದಿ ಬಂದ್ವಿ. ಮೊನ್ನೆ ಶಿವರಾತ್ರಿ ಹೆಂಗೈತಿ ಗೊತ್ತೇನ್ರಿ, ಲೇಟ್ ಮಾಡಿ ಹೋಗಿದ್ದಕ್ಕೆ 2 ತಾಸು ಪಾಳೆಗೆ ಹಚ್ಬೇಕಾಯ್ತು. ಅದಕ್ಕೆ ಸ್ವಲ್ಪ ಜಲ್ದಿ ಬಂದುಬಿಟ್ರೆ ನಾವು ಖುಷಿ ಆಗ್ತೀವಿ ಮತ್ತು ಜಾಸ್ತಿ ಬಿಸ್ಲಾಗ ನಿಂದ್ರೋ ಅವಶ್ಯಕತೆ ಇರಂಗಿಲ್ಲ ರೀ. ಲೇಟ್ ಮಾಡಿಬಿಟ್ಟಿವಿ ಅಂದ್ರೆ ಇಲ್ಲೇ ಒಂದು 2-3 ತಾಸು ಹೋಗ್ಬಿಡ್ತೈತಿ. ಮತ್ತು ಬಿಸ್ಲಾಗ ಸುಮ್ಮನೆ ಯಾಕೆ ನಿಂದ್ರೋದು, ಮತ್ತು ದರ್ಶನ ಚಲೋ ಆಗಲ್ಲ ರೀ ಲೇಟ್ ಮಾಡಿ ಬಂದುಬಿಟ್ರೆ. ಹಾಗಾದ್ರೆ ಇಲ್ಲೆಲ್ಲ ಪಾಳೆ ಹಚ್ಚಾಕನ ಈ ರೀತಿ ಮಾಡ್ಯಾರು. ಇನ್ನು ಎಲ್ಲ ಕಡೆ ಐತ್ರಿ ಈಗ ಆಲ್ಮೋಸ್ಟ್ ಗುಡ್ಡಾಪುರ ಒಳಗೆ ಎಲ್ಲ ಕಡೆ ಮಾಡ್ಯಾರು. ಇಲ್ಲಿ ಇದ್ದಿದ್ದಿಲ್ಲ ರೀ, ಈಗ ಸ್ಟಾರ್ಟ್ ಆಗೈತಿ. ಈಗ ಒಂದು 2-3 ವರ್ಷದಿಂದ ಗುಡಿ ಈ ರೀತಿ ಅಂದ್ರೆ ಸುತ್ತೆಲ್ಲ ಹಿಂಗೆ ಇದ್ದಿದ್ದಿಲ್ಲ ರೀ, 2-3 ವರ್ಷದಿಂದ ಮಾಡ್ಯಾರು. ಇನ್ನು ಕೆಲಸ ಸ್ಟಾರ್ಟ್ ಐತಿ, ಇನ್ನು ಕಂಪ್ಲೀಟ್ ಆಗಿಲ್ಲ. ಇದು ಎಷ್ಟರೇ ದೊಡ್ಡದು ಮಾಡಲಿ, ಆದ್ರೆ ಗುಡಿ ಮಾತ್ರ ಇಷ್ಟ ಇರ್ಬೇಕು ರೀ. ಮತ್ತು ಗುಡಿ ಮೇಲೆ ಸೂರ್ಯನ ಕಿರಣಗಳು ಬೀಳಬೇಕು. ಇಲ್ಲಿ ದೇವರ ಪದ್ಧತಿ ರೀ. ಮತ್ತು ಏನೋ ಗುಡಿಗೆ ಅದು ಎಷ್ಟು ವರ್ಷದಿಂದ ಇಷ್ಟೇ ಸಣ್ಣದೈತಂದ್ರೆ ಅಷ್ಟೇ ಇರಬೇಕಂತ ನಾನು ಹೇಳಿದ್ದು ಕೇಳಿದ್ದೀನಿ ರೀ. ನನಗೂ ಅಷ್ಟೊಂದೇನು ಗೊತ್ತಿಲ್ಲ, ಆದ್ರೆ ಗುಡಿ ಸಮೀಪ ಏನೂ ಮಾಡಪ್ಲೇ ಇಲ್ಲ, ಇಷ್ಟ ಇರ್ಬೇಕು ಗುಡಿ ಅಂತ ಅಂತಾರೆ. ಅದು ತುಂಬ ಅಂದ್ರೆ ಭಾಳ ಹಳೆಯ ಗುಡಿ ರೀ. ಅದು ಎಷ್ಟು ಐತಲ್ಲ ಅಷ್ಟೇ ಇಟ್ಟಾರು. ಸುತ್ತೆಲ್ಲ ಡೆವಲಪ್ಮೆಂಟ್ ಮಾಡ್ಯಾರ, ಬಟ್ ಗುಡಿಗೆ ಮಾತ್ರ ಏನೂ ಕೈ ಹೆಚ್ಚಿಲ್ಲ ರೀ. ಮತ್ತು ಗುಡಿ ಮೇಲೆ ಏನು ಗೋಪುರ ಇರ್ತೈತಲ್ಲ ಅಲ್ಲಿ ಡೈರೆಕ್ಟಾಗಿ ಸೂರ್ಯನ ಕಿರಣಗಳು ಬೀಳಬೇಕು. ಮತ್ತು ಇಲ್ಲಿ ತೊಟ್ಲ ಕಟ್ಟ್ಯಾರಲ್ರಿ, ತೊಟ್ಲ ಇಟ್ಟಾರ. ಫಸ್ಟ್ ಎಲ್ಲ ಗಿಡ ಇದ್ದು ಇಲ್ಲಿ ತೊಟ್ಲ ಕಟ್ಟಿದ್ರು, ಬಟ್ ಇಲ್ಲಿ ಅಲ್ಲಿ ಡೆವಲಪ್ಮೆಂಟ್ ಮಾಡಿಸ್ಲಂತೆಲ್ಲ ಅದು ತೆಗ್ದಾರಲ್ರಿ ಗಿಡ, ಹಿಂಗಾಗಿ ಅಲ್ಲಿ ಇಟ್ಟಾರು. ಹಾಗಾದ್ರೆ ಅಮೋಘಸಿದ್ಧನ ದರ್ಶನ ಮಾಡಿಬಿಡ್ರಿ. ನಾನು ದರ್ಶನ ಮಾಡ್ಕೊಂಡು ಬಂದಿದ್ದೀನಿ ನೋಡ್ರಿ. ನೀವು ಅಷ್ಟೇ ದರ್ಶನ ತೊಗೊಂಬಿಡ್ರಿ, ಯಾವ ಥರ ಅಮೋಘಸಿದ್ಧ ಕಾಣಿಸಾಕತ್ತಾನಂತೇಳಿ. ಈಗ ದರ್ಶನ ಮಾಡ್ಕೊಂಡ್ಬಿಟ್ಟು ಹೊರಡೋಣ್ರಿ. ಇಲ್ಲಿದ್ರಲ್ಲ ಅವರು ನಮ್ಮ ಮನೆಯವ್ರ ಫ್ರೆಂಡ್ ಅಂತ, ನಮ್ಮ ಮನೆಯವ್ರಿಗೆ ಹಣ್ಣು ಮತ್ತಂದ್ರೆ ಬಾಳೆಹಣ್ಣು ಪ್ರಸಾದ ಮತ್ತು ನಿಂಬೆಹಣ್ಣಿನ ಪ್ರಸಾದ ಕೊಟ್ಟರು. ವಾಯ್ಸ್ ಹಾಕಿಬಿಟ್ರೆ ಅಂದ್ರೆ ಸೌಂಡ್ ಹಾಕಿಬಿಟ್ರೆ ಭಾಳ ಗಡಿಬಿಡಿ ಅಂದ್ರೆ ಗಲಿಬಿಲಿ ಅನ್ಸುತ್ತೆ. ಅದಕ್ಕೆ ಅದು ಸೌಂಡ್ ತೆಗೆದ್ಬಿಟ್ಟು ವಾಯ್ಸ್ ಅವ್ರು ಕೊಡಾಕತ್ತಿದ್ದು. ಅದನ್ನ ನಮ್ಮ ಮನೆಯವರು ಪ್ರಸಾದ ಕೊಟ್ಟಿದ್ರಲ್ಲ, ಅದನ್ನ ಕವರ್ದಾಗ ಹಾಕಿ ಇಟ್ಕೊಳಕತ್ತಾರ. ಇನ್ನು ಕಾಯಿ ಒಡ್ಸ್ಕೊಂಡ್ಬಿಟ್ಟು ಹೊರಡೋದ್ರಿ. ಪ್ರಸಾದ ಇರ್ತೈತಿ ಇಲ್ಲಿ, 10 ಗಂಟೆ ಮೇಲೆ ಮಾಡ್ತಾರೆ. ಇಲ್ಲಿ ನಾವು ಜಲ್ದಿ ಬಂದೀವಲ್ಲ, ಈಗ ಪ್ರಸಾದ ಇರಲ್ಲ. ಅಂದ್ರೆ ಅನ್ನ ಸಾಂಬಾರು ಹಿಂಗೆ ಪ್ರಸಾದ ಇಟ್ಟಿರ್ತಾರೆ. ಹಾಗಾದ್ರೆ ಈ ರೀತಿ ಏನು ಗುಡಿಗೆ ಬಂದಾಗ ಏನು ಮಾಡ್ತಾರಲ್ಲ ಜನ ಅಂದ್ರೆ ನಮ್ಮಂಥವ್ರನ್ನ ದಾರ ಕಟ್ಟಿ ಹೋಗೋದು, ಆ ರೀತಿ ಮಾಡೋದು ಸರಿ ಅನ್ಸಂಗಿಲ್ಲ ನನಗೆ. ಯಾಕಂದ್ರೆ ಗಲೀಜು ಅನ್ಸುತ್ತೆ ರೀ. ನಮ್ಮ ಮನೆಯೊಳಗೆ ಈ ರೀತಿ ಮಾಡ್ತೀವಿ ಅಂದ್ರೆ ಎಲ್ಲರೂ ದಾರ ಕಟ್ಟೋದು ಹಂಗೆ ಹಿಂಗೆ, ಬಟ್ ಮಾಡಬಾರ್ದು, ಕೇಳಂಗಿಲ್ಲ ಜನ ರೀ. ಆ ರೀತಿ ಎಲ್ಲರೂ ಅದೇ ರೀತಿ ಮಾಡ್ಕೊಂತ ಹೋಗ್ಬಿಟ್ರೆ ಫುಲ್ ಎಲ್ಲ ಗಲೀಜು ಅನ್ಸುತ್ತಲ್ರಿ. ಬಟ್ ಆ ರೀತಿ ಮಾಡ್ಯಾರ ನೋಡ್ರಿ. ನನಗೂ ಅದು ನೋಡ್ಬಿಟ್ಟು ಬೇಸರ ಆಯಿತು. ಗುಡ್ಡಾಪುರ ಒಳಗೆ ಆಲ್ಮೋಸ್ಟ್ ಗುಡಿ ಒಳಗೆ ಅದೇ ರೀತಿ ಮಾಡ್ತಾರೆ. ಬಟ್ ಆ ರೀತಿ ಮಾಡೋದು ಸರಿ ಅನ್ಸಂಗಿಲ್ಲ. ಹಾಗಾದ್ರೆ ಪಾಳೆ ಎಲ್ಲಿಗೆ ಬಂದೈತಿ, ಅದು ಏನಂತಾರೆ ಅದಕ್ಕೆ, ಮೇನ್ ಬಾಗ್ಲ ಹತ್ರ ಅಲ್ಲಿಂದ ಪಾಳೆ ಇಷ್ಟು ಬಂದೈತಿ ನೋಡ್ರಿ. ನಾವು ಬಂದಾಗ ಏನೂ ಇದ್ದಿದ್ದಿಲ್ಲಲ್ಲ, ಅದಕ್ಕೆ ಜಲ್ದಿ ಬಂದಿದ್ದು. ಇನ್ನು ನಾವು ನಮಸ್ಕಾರ ಮಾಡಿ ಸ್ವಲ್ಪ ಹೊತ್ತು ಕುಂತ ಹೊಂಟಿ ನೋಡ್ರಿ. ಬಿಜಾಪುರ ಸುತ್ತೆಲ್ಲ 10 ಕಿಲೋಮೀಟ್ರ್ ತನಕನೂ ಇಲ್ಲೆಲ್ಲ ಪ್ಲಾಟ್ ಬಿದ್ದಾವ್ರಿ. ಅದನ್ನೇ ಅನ್ನಕತ್ತಿದ್ದೆ ನಮ್ಮ ಮನೆಯವ್ರಿಗೆ, ಏನ್ರಿ ಎಷ್ಟು ದೂರ ದೂರ ಪ್ಲಾಟ್ ಹಾಕ್ಯಾರು, ಇಲ್ಲೆಲ್ಲ ಹೆಂಗೆ ಡೆವಲಪ್ಮೆಂಟ್ ಆಗೋದು, ಯಾವಾಗ ಆಗೋದು, ಮತ್ತು ಇನ್ನು 10-20 ವರ್ಷ ಬೇಕು ಅಂತೇಳಿ ಫುಲ್ ಅರಕೇರಿ ಸಮೀಪ ತನಕನೂ ಪ್ಲಾಟ್ ಹಾಕಿಬಿಟ್ಟಾರೆ. ಆಲ್ಮೋಸ್ಟ್ ಬಿಜಾಪುರದಾಗ ಇದ್ದವ್ರಿಗಂತೂ ಎಲ್ಲ ಗೊತ್ತಿರ್ತೈತಿ, ಸಿಕ್ಕಾಪಟ್ಟೆ ಪ್ಲಾಟ್ ಬಿದ್ದಾವು. ಬಟ್ ಯಾವಾಗ ಡೆವಲಪ್ಮೆಂಟ್ ಆಗುತ್ತೋ ಗೊತ್ತಿಲ್ಲ. ಏನ್ ಮಾಡತ್ತಮ್ಮ? ನಾ ಏನು ಮಾಡೇ ಇಲ್ಲ. ಹಾಗಾದ್ರೆ ಈಗ ಮನೆಗೆ ಬಂದ್ವಿ. ಇನ್ನು ನಾಷ್ಟ ಫಾಸ್ಟಾಗಿ ಆಗ್ಬೇಕು, ಒಂದು 20 ನಿಮಿಷ ಒಳಗಡೆ ನಾಷ್ಟ ಆಗ್ಬೇಕು ರೀ. ನಮ್ಮ ಮನೆಯವ್ರು ಅದನ್ನೇ ಹೇಳಾಕತ್ತಿರು, 8:30 ಆಗೈತಿ, ನಾನು ಮನೆಗಳಿಗೆ ಹೋಗ್ಬೇಕು, ನಾನು ಈ ನಾಷ್ಟಕ್ಕೆ ಯಾವಾಗ ಮಾಡಾಕಿ ಅಂತೇಳಿ. ಅದಕ್ಕೆ ಎಲ್ಲರೂ ಓಡಾಡತ್ತೀವಿ ನೋಡ್ರಿ. ಅಜ್ಜಾಗ ಡಬ್ಬಿ ಕೊಡಬೇಕು, ಮತ್ತು ನಮ್ಮ ಮನೆಯವ್ರಿಗೆ ನಾಷ್ಟ ಕೊಡಬೇಕು. ನಮ್ಮ ತನು ಇದ್ರೆ ಸಾಂಬಾರು ಮಾಡಿಲ್ಲ, ಏನೂ ಮಾಡಿಲ್ಲ. ಅದು ಬೀಟ್ರೂಟ್ ಫೇಸ್ ಪ್ಯಾಕ್ ಹಾಕ್ಕೊಂಡು ಮೊಬೈಲ್ ನೋಡ್ಕೊಂತ ಕುಂತ್ಬಿಟ್ಟಾರಿ. ಮೊಬೈಲ್ ಇಟ್ಟು ಹೋಗಬಾರ್ದಿತ್ತು ಆ್ಯಕ್ಚುಲಿ. ಅವ್ರ ಪಪ್ಪ ಇಲ್ಲೇ ಮೊಬೈಲ್ ಇಟ್ಟು ಬಂದಿದ್ರಲ್ಲ, ಹಿಂಗಾಗ್ಬಿಟ್ಟು ನೋಡ್ಕೊಂತ ಕುಂತ್ಬಿಟ್ಟಾಳು. ಹಿಂಗಾಗಿ ನಾವು ಬಂದ ಕೂಡಲೇ ನಾಷ್ಟ ಮಾಡಕ್ಕೆ, ಇದು ಸಾಂಬಾರು ಮಾಡಕ್ಕೆ ರೆಡಿ ಮಾಡಾಕತ್ಲು. ಹಿಂಗಾಗಿ ನಾನಂದೆ, ನಾನೇ ಮಾಡ್ತೀನಿ ಬಿಡವ್ವ, ನೀ ಏನು ಮಾಡ್ತಿ, ನೀ ಹಿಂಗೆ ಮಾಡ್ತಿ ಅಂತ ಸ್ವಲ್ಪ ಬೈದೆ ಆಕೆಗೆ. ಅದು ಬೀಟ್ರೂಟ್ದ ಫೇಸ್ ಪ್ಯಾಕ್ ಹಾಕ್ಕೊಂಡಿರಲ್ರಿ, ಸುಮ್ಮನೆ ತಲೆ ಹಿಂಗೆ ಮಾಡ್ಕೊಂಡು ಕುಂತಿದ್ಲು. ಮತ್ತು ಮಾತಾಡಪ್ಲೇನೂ ಇದ್ದಿತ್ತಿಲ್ಲ, ಯಾಕಂದ್ರೆ ಅದು ಫುಲ್ ಟೈಟ್ ಆಗುತ್ತಲ್ರಿ. ಅದಕ್ಕೆ ನಮ್ಮ ಮನೆಯವರು ಹೆಲ್ಪ್ ಮಾಡಾಕತ್ತಾರು. ಹೆಲ್ಪ್ ಮಾಡ್ತಾರೆ ಅವರು, ಅರ್ಜೆಂಟ್ ಇದ್ದಾಗ ಮತ್ತು ಎಲ್ಲರೂ ಹೋಗೋ ಮುಂದಾಗ ಹೆಲ್ಪ್ ಮಾಡ್ತಾರೆ. ಸುಮ್ಮನೆ ಕುಲ್ಲ ಇದ್ದಾಗ ಮೊಬೈಲ್ ನೋಡ್ಕೊಂತ ಕುಂತಿರ್ತಾರೆ. ಈಗ ಅಜ್ಜಾಗ ನಾಷ್ಟ ಕೊಟ್ಬಿಟ್ಟು ತವರು ನಾಷ್ಟ ಮಾಡಿ ಹೋಗ್ಬೇಕಲ್ರಿ. ಅದಕ್ಕೆ ನಾನು ಇಡ್ಲಿ ಹಾಕ್ನಂತ ಇಡ್ಲಿ ಹಾಕಿ ಇಡಾಕತ್ತಾರ. ನಮ್ಮ ತನು ಇದ್ರೆ ಈ ಕಡೆ ಏನು ಮಾಡತ್ತಾಳೇನೋ. ನಾ ಇದ್ರೆ ಈ ಕಡೆ ಚಟ್ನಿ ರೆಡಿ ಮಾಡಾಕತ್ತಿದ್ದೀನಿ ರೀ. ಮತ್ತು ಟೊಮೆಟೊ ರುಬ್ಬಿ ಇಟ್ಟಿದ್ದೀನಿ. ಟೊಮೆಟೊ ರುಬ್ಬಿ ಸಾಂಬಾರು ಮಾಡ್ಬೇಕು, ಸಾಂಬಾರ್ಗೆ ಹಾಕಾಕ. ಮತ್ತು ಚಟ್ನಿ ರೀ. ಎಲ್ಲ ಪಟ್ ಪಟ್ ಮಾಡ್ಬೇಕು. ನಮ್ಮ ಮನೆಯವ್ರಿಗೆ ಅದೇ ಅನ್ನಕತ್ತಿದೆ, ಎಲ್ಲರೂ ಹೋಗಿ ಬಂದುಬಿಟ್ರೆ ಹಿಂಗೆ ಆಗುತ್ತೆ ನೋಡ್ರಿ ಗಡಿಬಿಡಿ. ಅದಕ್ಕೆ ಅಲ್ಲಿ ಹೋಗಾಕ ಮನ್ಸನೇ ಆಗಲ್ಲ. ಬಂದ ಕೂಡಲೇ ಕುಣ್ದಾಡ್ಬೇಕಾಗುತ್ತೆ. ಮನ್ಯಾಗ ಕೂತ್ಬಿಟ್ಟು ಸುಮ್ಮ ಆರಾಮ್ ನಾಷ್ಟಕ್ಕೆ ಮಾಡಿ ಇಟ್ಟು ಕುಂದ್ರೋದು ಚಲೋ ಅಂಥೇಳಿ. ಹೊರಗಾದರೆ ಹೊರಗೆ ನಾಷ್ಟ ಮಾಡಿ ಬಂದಿದ್ರೆ ಚಲೋ ಇತ್ತು. ಬಟ್ ಈ ಮನ್ಯಾಗ ಇವರಿಗೆಲ್ಲ ಮಾಡಿಕೊಡ್ಬೇಕು ಮತ್ತು ಹೊರಗಿನವ್ರಿಗೆ ಮಾಡಿಕೊಡ್ಬೇಕು. ಬರೀ ನಂದು ಹಿಂಗೆ ಆಗುತ್ತೆ, ಟೆನ್ಷನ್ ಕೊಡ್ತೀರಿ ನೀವು ಅಂಥೇಳಿ. ಏನೆಲ್ಲ ಮಾಡ್ತೀನಿ, ನೀವು ಸುಮ್ಮ ಕೂಡಂತ ಅನ್ನಕತ್ತಿದ್ರು. ಬಟ್ ಅವ್ರೇನು ಮಾಡ್ತಾರೆ, ಇಡ್ಲಿಗೆ ಎಟ್ಟು ಹಾಕ್ತಾರೋ ಏನೆಲ್ಲ ಕೇಳೋದು ನನಗೆ ಕೇಳ್ತಾ ಇರ್ತಾರೆ, ಎಷ್ಟು ಹಾಕಬೇಕು, ಏನು ಹಾಕಬೇಕು ಅಂತೇಳಿ. ನಮ್ಮ ಮನೆಯೊಳಗೆ ಹೆಂಗೆ ಗೊತ್ತಂದ್ರೆ ಎಲ್ಲರಿಗೆ ಅಡುಗೆ ಸ್ವಲ್ಪ ಇಲ್ಲಿ ಸ್ವಲ್ಪ ಬರ್ತಾ ಇರ್ತೈತಿ, ಬರ್ತೈತಿ. ಹೆಲ್ಪು ಮಾಡ್ತಾರೆ. ಆಲ್ಮೋಸ್ಟ್ ನಮ್ಮ ನಮ್ಮ ಮನೆಯವರು ಸ್ವಲ್ಪ ಉಪ್ಪಿಟ್ಟು, ಅವಲಕ್ಕಿ ಇಂಥವೆಲ್ಲ ಮಾಡ್ತಾರೆ. ಮತ್ತು ನಮ್ಮ ತನಗೂ ಮನಗೂ ಬರ್ತೈತಿ. ಆದ್ರೆ ರೊಟ್ಟಿ ಚಪಾತಿ ಅಷ್ಟು ಬಿಟ್ಟು ಉಳ್ದಿದ್ದೆಲ್ಲ ಮಾಡ್ತಾರೆ ಸ್ವಲ್ಪ ಸ್ವಲ್ಪ. ತಮಗೆ ಎಷ್ಟು ಅಂದರೆ ತಮಗೆ ಎಷ್ಟು ತಿಳಿತೈತಲ್ಲ ಅಷ್ಟು ಮಾಡ್ತಾರೆ. ಇವತ್ತು ಏನೂ ಮಾಡೋಕೆ ಬರಂಗಿಲ್ಲಪ್ಪ ಅಂತ ಅನ್ನಂಗಿಲ್ಲ. ಮೊನ್ನೆ ಒಂದು ಸಲ ನೋಡಿದ್ರಲ್ಲ, ನಂಗೆ ಆರಾಮಿದ್ದಿದ್ದಿಲ್ಲ, ನಮ್ಮ ಮನೆಯವರು ರೊಟ್ಟಿ ಯಾವ ರೀತಿ ಮಾಡಿದ್ರು ಅಂಥೇಳಿ ಫುಲ್ ನಂಗಂತೂ ಅದು ನಮ್ಮ ಮನು ವಿಡಿಯೋ ಮಾಡಿದ್ದ ನಗು ಬರಾಕತ್ತಿತ್ತು ಅವ್ರಿಗೆ ರೊಟ್ಟಿ ಮಾಡೋದು ನೋಡಿಬಿಟ್ಟು. ಈಗ ಚಟ್ನಿಗೆ ಸ್ವಲ್ಪ ಎಲ್ಲ ಹಾಕ್ರಿ ಅಂತ ನಾನು ಎಲ್ಲ ಹಾಕಿ ಕೊಡಾಕತ್ತೀನಿ. ಸ್ವಲ್ಪ ಬೆಲ್ಲ ಏನೇನು ಬೇಕಲ್ಲ ಅಂತೇಳಿ. ಫೈನಲಿ ಅದಕ್ಕೆ ಪುಟಾಣಿನೇ ಹಾಕಿತ್ತಿಲ್ಲ ರೀ, ಮತ್ತು ಹಿಂದಿಗೆ ಬೇರೆ ಮಿಕ್ಸರ್ ಒಳಗೆ ರುಬ್ಬಿ ಹಾಕಿದ್ರು. ಹಿಂಗೆ ಆಗುತ್ತೆ ನೋಡ್ರಿ, ಅವಸರೊಳಗೆ ಏನೂ ಮಾಡೋಕ್ಕಾಗಂಗಿಲ್ಲ. ಗಡಿಬಿಡಿ ಒಳಗೆ ಒಂದು ಹಾಕೋದು ಒಂದು ಬಿಡೋದು ಹಿಂಗೆ ಆಗ್ತೈತಿ. ಬರೀ ಅವಸರೊಳಗೆ ಕೆಲಸ ಮಾಡೋದಂದ್ರೆ ಟೆನ್ಷನ್ ಆಗ್ಬಿಡ್ತೈತಿ ನನಗೂ ಭೀ. ನಮ್ಮ ಮನೆಯವ್ರಿಗೆ ಸ್ವಲ್ಪ ಬೈತಾ ಇದ್ದೆ, ಅಂದ್ರೇನು ನೀ ಹಿಂಗೆ ಮಾಡ್ತೀರಿ ಯಾವಾಗಲೂ ಸ್ವಲ್ಪ ಲೇಟ್ ಅಂದ್ರೂ ಟೈಮ್ನ ಕೊಡಂಗಿಲ್ಲ ನನಗೆ. ಅವಸರ ಅವಸರ ಮಾಡಿಬಿಟ್ರೆ ನನಗೆ ಅಡುಗೆನೂ ರುಚಿ ಆಗಂಗಿಲ್ಲ ಮತ್ತು ನಂಗೆ ಟೆನ್ಷನ್ನೂ ಆಕೈತಿ. ಸ್ವಲ್ಪ ರಿಲ್ಯಾಕ್ಸಾಗಿ ಕುಂದ್ರಬೇಕು, ಒಂದು 10-15 ನಿಮಿಷ ಲೇಟ್ ಆಗಿಬಿಟ್ರೆ ಏನಾಗುತ್ತಂತೇಳಿ. ಈಗ ಚಟ್ನಿ ಮಾಡಾಕತ್ತಾರು. ಒಂದೊಂದಾಗಿ ಕೇಳಿದ್ರೆ ನನಗೆ ಇದು ಹಾಕ್ಲೇನು ಅದನ್ನ ಹಾಕ್ಲೇನು, ಅದೆಷ್ಟು ಹಾಕಲಿ ಇದೆಷ್ಟು ಹಾಕಲಿ ಅಂತನೂ ಆದರೂ ಹೊರಗೆ ಹೋಗಿ ಕುಂತ್ಲು. ಈಗ ನಾನು ಸಾಂಬಾರು ಮಾಡಿಬಿಟ್ಟು ಚಟ್ನಿಗಷ್ಟು ಒಗ್ಗರಣೆ ಹಾಕಿ ಸಾಂಬಾರು ಮಾಡ್ತೀನಿ ರೀ. ಈ ಕಡೆ ಇಡ್ಲಿ ರೆಡಿ ಆಗಟ್ಟಿಗೆ ನಮಗೂ ಹಶು ಆಕೈತ್ರಿ. ಎಲ್ಲರೂ ಹೋಗಿ ಬಂದ ತಕ್ಷಣ ಜಲ್ದಿ ಎದ್ದಿರ್ತೀವಲ್ಲ, ಹಶು ಆಗಿರ್ತೈತಿ. ಬಟ್ ಏನೂ ಮಾಡೋಕ್ಕಾಗಲ್ಲ, ಎಲ್ಲರಿಗೂ ಫಸ್ಟ್ ತಣ್ಣಗೆ ಮಾಡಿಬಿಟ್ಟು ಆಮೇಲೆ ನಾವು ನಾಷ್ಟ ಮಾಡೋದು. ನನಗಂತೂ ಗಡಿಬಿಡಿ ಒಳಗೆ ನಾಷ್ಟ ಮಾಡೋಕ್ಕೂ ಆಗಂಗಿಲ್ಲ ರೀ, ಯಾಕಂದ್ರೆ ಅದು ಗಂಟ್ಲೊಳಗೆ ಇಳಿಯೋದೇ ಇಲ್ಲ. ಗಡಿಬಿಡಿ ಆಗ್ಬಿಟ್ರೆ ಮತ್ತು ಕೆಲಸ ಮಾಡೋಕ್ಕೂ ಸ್ವಲ್ಪ ಮೆಂಟಲಿ ಟೆನ್ಷನ್ ಅನಿಸುತ್ತೆ. ಈಗ ಸಾಂಬಾರ್ಗೆ ಅದಕ್ಕೆ ಬೆಳ್ಳುಳ್ಳಿ ಮತ್ತು ಉಳ್ಳಾಗಡ್ಡಿನ, ಸಾರಿ, ಶುಂಠಿ ಎಲ್ಲ ಕುಟ್ಬಿಟ್ಟು ಹಾಕಕತ್ತಿದ್ದು. ಅದು ನಂದು ಹೆಂಗೆ ಗೊತ್ತಂದ್ರೆ ಅದು ಕುಟ್ಟೋದು ಮೇಲಿಂದ ಕಳ್ದು ಬಿಟ್ಟೈತಿ, ಎಲ್ಲಿ ಹೋಗೈತಿ ಮಿಸ್ ಆಗೈತಿ. ಮನೆ ಶಿಫ್ಟ್ ಮಾಡಮ್ದಾಗ ಅವಾಗ ಹಿಡ್ಕೊಂಡೆ ಬೆಲ್ಲುನ್ಗಿಲೇನೆ ಕುಟ್ಟೋದಾಗ್ಬಿಟ್ಟೈತಿ. ತರಬೇಕಾಗೈತ್ರಿ ಒಂದು ಕುಟ್ಟೋದು ಸಣ್ಣದು ಬರ್ತೈತಲ್ಲ ಅದು ಕಲ್ಲಿಂದು. ಬಟ್ ಆನ್ಲೈನ್ ಒಳಗೆ ಆರ್ಡ್ರ್ ಮಾಡ್ಬೇಕಂತೇಳಿ ಎರಡು ಸಲ ನೋಡಿದ್ದೀನಿ ನಾನು. ಬಟ್ ಒಂದೊಂದು ಸಲ ಮುರ್ದಿದ್ದು ಬರ್ತಾವಂತ, ಹಿಂಗಾಗಿ ಸುಮ್ಮನೆ ಯಾಕೆ ರಿಸ್ಕ್ ತೊಗೋದು ಬಿಡು, ಇಲ್ಲೇ ಹುಡುಕಾಡ್ಬೇಕಂತ ಅಂದ್ಕೊಂಡಿದ್ದೀನಿ. ಬಟ್ ಇಲ್ಲೆಲ್ಲಿ ಬಿಜಾಪುರದಾಗ ಸಿಕ್ಕಿಲ್ಲ ರೀ. ನಾನು ಈಗೊಮ್ಮೆ ಹಂಪಿಗೆ ಹೋಗಿದ್ದೀವಲ್ಲ, ಹಂಪಿ ಹೊಸಪೇಟೆ ಅಲ್ಲಿದ್ದು. ಬಟ್ ಹೊಳ್ಳಿ ಹೋದಾಗ ತರ್ಬೇಕಂದೈತಿ, ಬಟ್ ಯಾವಾಗ ಹೋಗೋದಾಕೈತೆ ಅನ್ನೋ ಗೊತ್ತಿಲ್ಲ. ಈ ಸಲ ಮನೊಂದು ತನ್ನೊಂದು ಎಲ್ಲ ಎಕ್ಸಾಮ್ ಮುಗಿದ್ಮೇಲೆ ಎಲ್ಲರೂ ಒಂದು ಟೂರ್ ಮಾಡ್ಬೇಕಂದೈತಿ. ಅಂದ್ರೆ ನಮ್ಗೊಂದು ಸ್ವಲ್ಪ ಫ್ರೆಂಡ್ಸ್ ಅದಾರೆ, ಅವ್ರನ್ನೆಲ್ಲ ಅಂದ್ರೆ ಅವರೆಲ್ಲ ಕೂಡ್ಬಿಟ್ಟು ಹೋಗ್ಬಿಟ್ರೆ ಒಂದು ಖುಷಿ ಅನ್ಸುತ್ತೆ.
ಈ ಸಲ ಎಲ್ಲ ಎಕ್ಸಾಮ್ ಮುಗಿದ್ಮೇಲೆ ತನ್ನೊಂದು ಮನೊಂದು ಎಕ್ಸಾಮ್ ಮುಗಿದ್ಮೇಲೆ ಹೋಗಿ ಬರೋದಾದ್ರೆ ಹೋಗಿ ಬರ್ಬೇಕಂದೈತಿ. ಹೋಗಿ ಬರೋದಾದ್ರೆ ಅಂತಲ್ಲ, ಹೋಗ್ಬೇಕಾಗೈತಿ. ಭಾಳ ದಿವಸದಿಂದ ಎಲ್ಲಿ ಹೋಗೇ ಇಲ್ಲ ರೀ. ಈಗ ಒಂದು ವರ್ಷ ಆಗಕ್ಕೆ ಬಂತು. ಈ ಕಡೆ ನಮ್ಮ ಮನೆಯವರು ಚಟ್ನಿಗೆ ಪುಟಾಣಿ ಹಾಕಿತ್ತಿಲ್ಲಲ್ರಿ, ಮತ್ತೊಂದು ಸಣ್ಣ ಜಾರ್ ಒಳಗೆ ಪುಟಾಣಿನ ರುಬ್ಬಿಟ್ಟು ಹಾಕಕತ್ತಾರು ಬೈಸ್ಕೊಂಡ್ಬಿಟ್ಟು. ಬರೀ ನೀವು ಹಿಂಗೆ ಗಡ್ಬಿಡಿ ಮಾಡಿಬಿಟ್ರೆ ನನಗೂ ಏನು ಹಾಕಬೇಕು ಏನು ಹಾಕಬಾರ್ದು ಅಂತ ಗೊತ್ತಾಗಂಗಿಲ್ಲ. ಈಗ ನೋಡ್ರಿ ಮತ್ತೆ ಇನ್ನೊಂದು ಕೆಲಸ ಅಂತ ಅನ್ನಕತ್ತಿದ್ದೆ ಅವ್ರಿಗೆ, ಹಂಗೆ ನಡೀದೇಳ ಅಂತ ಅನ್ನಕತ್ತಿದ್ರು. ಈಗ ಏನೇ ಎನಿ ಕಂಡೀಷನ್ ಅವ್ರಿಗೆ ಒಂದು 20 ನಿಮಿಷ ಒಳಗಡೆ ನಾಷ್ಟಕ್ಕೆ ಹಾಕಿ ಕೊಡ್ಬೇಕ್ರಿ. ಯಾಕಂದ್ರೆ ಅವರು 9 ಗಂಟೆಗೆ ಹೋಗೋರು ಅದಾರ ಮನೆಗಳಿಗೆ ಕೆಲ್ಸದ ಮೇಲೆ. ಹಿಂಗಾಗಿ ಬೇರೆದವರು ಕಾಯ್ತಾ ಇರ್ತಾರಲ್ರಿ ಇವ್ರ ಸಲಿಂದ ಇವರು ಹುಡುಗರು. ಹಿಂಗಾಗಿ ಜಲ್ದಿ ಹೋಗ್ಬಿಟ್ರೆ, ಇವರೇ ಲೇಟ್ ಮಾಡಿ ಹೋಗ್ಬಿಟ್ರೆ ಮತ್ತು ಅವ್ರಿಗೆ ಇದು ಅನಿಸ್ತೈತಲ್ಲ, ಅದಕ್ಕಂತ ಸ್ವಲ್ಪ ಇವ್ರು ಗಡ್ಬಡಿ ಮಾಡೋದು. ಡಬ್ಬಿ ಏನು ಒಯ್ಯಂಗಿಲ್ಲ ರೀ, ಅಜ್ಜಾಗಷ್ಟೇ ನಾಷ್ಟ ಕೊಟ್ಬಿಡೋದು, ಮತ್ತು ನಾಷ್ಟ ಮಾಡಿಬಿಟ್ಟು ಹೋಗ್ತಾರೆ. ಮತ್ತು ಹಂಗೆ ಹೋಗ್ತೀನಿ ಅಂತಾರೆ ಒಂದೊಂದು ಸಲ, ನಾಷ್ಟನೇ ಮಾಡಂಗಿಲ್ಲ. ಅದಕ್ಕಂತ ನಾನು ಒತ್ತಾಯ ಮಾಡ್ತೀನಿ, ನಾಷ್ಟನೇ ಮಾಡಿ ಹೋಗ್ರಿ ಅಂಥೇಳಿ. ಅವರು ಹೆಲ್ಪ್ ಮಾಡ್ತಾರೆ. ಈ ಕಡೆ ಇಡ್ಲಿ ಹಾಕಿಟ್ಟಾರು, ಚಟ್ನಿ ರುಬ್ಬಾಕತ್ತಾರು, ಮತ್ತು ಈ ರೀತಿ ಹೆಲ್ಪ್ ಮಾಡ್ತಾರೆ. ಆಲ್ಮೋಸ್ಟ್ ಎಲ್ಲ ಹೆಣ್ಮಕ್ಳಿಗೆ ಗಂಡಾಗಲಿ ಮಕ್ಕಳಾಗಲಿ ಸ್ವಲ್ಪ ಹೆಲ್ಪ್ ಮಾಡಿಬಿಟ್ರೆ ಖುಷಿ ಅನಿಸ್ತೈತ್ರಿ. ಒಬ್ಬರ ಮೇಲೆ ಡಿಪೆಂಡ್ ಆಗಿ ಅವ್ರ ಮೇಲೆ ಎಲ್ಲ ಹಾಕಿ ತಾವು ಕುಂತ್ಬಿಟ್ಟು ಬರೀ ನಾಷ್ಟಕ್ಕೆ ತೊಗೊಂಬಾ ತೊಗೊಂಬಾ ಅಂತ ಅಂದ್ಬಿಟ್ರೆ ಹೆಂಗೆ ಗೊತ್ತೇನ್ರಿ, ತಲೆ ಹಿಂಗೆ ಆಗುತ್ತಲ್ಲ, ಗೊಯ್ ಅನ್ಸುತ್ತೆ. <laughs> ಬಟ್ ನನಗಂತೂ ಅನ್ಸುತ್ತೆ ರೀ, ನಿಮ್ಗೆ ಆಕೈತಿಲ್ಲ ಅಂತೇಳಿ ಕಮೆಂಟ್ ಬಾಕ್ಸ್ ಒಳಗೆ ಹೇಳ್ರಿ. ನನಗಂತೂ ಕೂತ್ಬಿಟ್ಟು ಹೇಳಿಬಿಟ್ರೆ ಫುಲ್ ತಲೆ ಬಿಸಿ ಆಗ್ಬಿಡ್ತೈತಿ. ಸಾವ್ಕಾಶ ನಾ ಯಾವಾಗ ಮಾಡಿಕೊಡ್ತೀನಲ್ಲ ಅವಾಗ ಸುಮ್ಮನೆ ಊಟ ಮಾಡಿಬಿಟ್ರೆ ಏನು ಅನ್ಸಂಗಿಲ್ಲ. ಅರ್ಜೆಂಟ್ ಇದ್ದಾಗ ಆಯ್ತು ಇಲ್ಲ ಆಯ್ತು ಇಲ್ಲ ಅಂತ ಕೇಳಾಕತ್ರ ನನಗೂ ಸಿಟ್ಟು ಬರ್ತೈತಿ, ಎಲ್ಲರಿಗೂ ಸಿಟ್ಟು ಬರ್ತೈತಿ ಆಲ್ಮೋಸ್ಟ್ ರೀ. ಅದಕ್ಕೆ ಒಂದು ಸುಮ್ಮನೆ ಸ್ವಲ್ಪ ಉಪ್ಪಿಟ್ಟು ಅವಲಕ್ಕಿ ಏನಾರ ಮಾಡಿ ಕೊಟ್ಬಿಟ್ಟು ಕಳಿಸ್ಬಿಡ್ತಾರೆ. ಬಟ್ ನಾ ಇಡ್ಲಿ ಹಾಕಿದ್ದೆ ಅಲ್ರಿ, ಅದಕ್ಕಂತ ಅದು ಮಾಡಿಕೊಡ್ತೀನಿ ನಿಂದ್ರಂತ ಅನ್ನಕತ್ತಿದ್ದೆ. ನಾನು ಇಡ್ಲಿ ಹಾಕಿದ್ದಿಲ್ಲ ಅಂದ್ರೆ ಪಟ್ ಅಂತ ಹೇಳಿ ಒಂದು ಎರಡು ಚಪಾತಿ ಚಹಾ ಮಾಡಿ ಕೊಟ್ಬಿಡ್ತೀನಿ ರೀ. ಅವ್ರು ಅರ್ಜೆಂಟ್ ಇದ್ದಾಗ ಚಹಾ ಚಪಾತಿ ತಿಂದ್ಬಿಟ್ಟು ಹೋಗ್ತಾರೆ. ಈಗ ಇಡ್ಲಿನೂ ಬೆಂದಾವ ನೋಡ್ರಿ, ಆಲ್ಮೋಸ್ಟ್ ಆಯ್ತು ರೀ, ರೆಡಿ ಆಗೈತಿ. <laughs> ಹಾಕಿ ಕೊಡ್ತೀನಿ ನಿಂದ್ರಂತ ಅನ್ನಕತ್ತಿದ್ದೆ. ಕುದ್ದಾವಿಲ್ಲ ನೋಡಂಥೇಳಿ ಬಂದು ಅನ್ನಕತ್ತಿದ್ರು. ಕುದ್ದಾವ ರೀ, ಸ್ವಲ್ಪ ತಣ್ಣಗಾಗಲಿ ತೆಗಿತೀನಿ ಅಂಥೇಳಿ, ಬಿಸಿ ಇದ್ದಾಗ ತೆಗೆದ್ರೆ ಬರಂಗಿಲ್ಲ ಅಂಥೇಳಿ. ಇಲ್ಲ ನನಗೊಂದು ನಾಲ್ಕು ಹಾಕಿ ಕೊಡು, ನಾನು ತಿಂತೀನಿ, ಆಮೇಲೆ ತಣ್ಣಗಾಗ್ತವು, ಅಜ್ಜಗೆ ಹಾಕಿ ಕೊಡಾಕತ್ತೀನಿ ಅನ್ನಕತ್ತಿದ್ರು. ನಿಮಗಂತೂ ಪುರ್ಸೊತ್ತಿಗೆ ಇರಲ್ಲ ನಿಂದ್ರಿ ಅಂಥೇಳಿ ಅಂದೆ. ಇಲ್ಲ ನಾನು ತೆಗಿತೀನಿ ಅಂತ ತೆಗ್ಯಾಕೆ ಬಂದಿದ್ರು, ಬಟ್ ಅವ್ರು ಸರಿಯಾಗಿ ಬರಲೇ ಇಲ್ಲ ರೀ. ಅದಕ್ಕೆ ನಿಂದ್ರಿ, ನಾನು ಸೊ ನೀವು ನಾಷ್ಟ ಮಾಡಿರಿ ಆಮೇಲೆ ತೆಗಿತೀನಿ ಅಂತ ಹೇಳಿದೆ ಅವರಿಗೆ. ಈಗ ತೆಗ್ಯಾಕತ್ತಾರ ನೋಡ್ರಿ ಇಲ್ಲಿ. ನಂದೊಂದಿಷ್ಟು ಇರ್ಲಿನೇ ಅಂತಾರೆ ಅವ್ರು, ಯಾವಾಗಲೂ ಅವಸರ ಮಾಡ್ಕೊತ ಬಂದೇ ಬಿಡ್ತಾರೆ. ಈಗ ಇಡ್ಲಿ ತೆಗೆದ್ಬಿಟ್ಟು ಹಾಕಿ ಅಂತ ಹೇಳ್ಯಾರು. ಇವನ್ ನಾನು ತೆಗ್ಯಾಕೆ ಹೋದೆ ರೀ, ಇನ್ನೂ ಸ್ವಲ್ಪ ಬಿಸಿ ಇದಾವಲ್ಲ, ತಣ್ಣಗಾದ್ಮೇಲೆ ತೆಗಿಬೇಕು. ಬಿಸಿ ಇದ್ದಾಗ ತೆಗೆದ್ರೆ ಬರಂಗಿಲ್ಲ. ಇಷ್ಟು ಗಡಿಬಿಡಿ ಇರ್ತೈತಿ ನೋಡ್ರಿ ನಮ್ಮ ಮನೆಯೊಳಗೆ. ಎಲ್ಲರೂ ಹೋಗಿ ಬಂದುಬಿಟ್ರೆ ಇಷ್ಟು ಟೆನ್ಷನ್ ಇದ್ದೇ ಇರ್ತೈತಿ. ಅದಕ್ಕೆ ಆಯ್ತು ತಗೋರಿ, ನಿಮ್ಮ ನಾಷ್ಟ ಹಾಕಿ ಕೊಡ್ತೀನಿ, ನೀವು ನಾಷ್ಟ ಮಾಡಿರಿ, ಅಷ್ಟು ತನಕ ನಾನು ಇಷ್ಟು ತೆಗೆದ್ಬಿಟ್ಟು ಅಜ್ಜಾಗ ಹಾಕಿಡ್ತೀನಿ ಅಂತ ಅಂದೆ ರೀ. ನನಗೆ ಇಡ್ಲಿ ಸಂಗಟ ಪುಟಾಣಿ ಚಟ್ನಿ ಬೇಕಾಗೈತಿ, ಅದನ್ನೊಂದು ಸ್ವಲ್ಪ ಮಾಡ್ಕೋಬೇಕಾಗೈತಿ. ಇಡ್ಲಿ ತಣ್ಣಗಾಗೋ ಮಟ್ಟ ನಾನು ಪುಟಾಣಿ ಅಂದ್ರೆ ಪುಟಾಣಿ ಹಿಂಡಿ ಅಂತೀವಲ್ರಿ, ಪುಟಾಣಿ ಹಿಂಡಿ ಮಾಡ್ತೀನಿ. ಸ್ವಲ್ಪ ತಣ್ಣಗಾಗಲಿ. ಅಜ್ಜಾಗೂ ಡಬ್ಬಿ ಹಾಕ್ಬೇಕಂತ ಅಂದೆ ರೀ. ಅದು ಡಬ್ಬಿ ಅದೇ ಸಾರಿ ಏನಂತಾರೆ, ಇಡ್ಲಿ ತಣ್ಣಗಾಗ್ಲಿ ಅಂತ ಬಿಟ್ಟಿದ್ದೀನಿ. ಪುಟಾಣಿ ಅಷ್ಟೇ ಹಿಂಡಿ ಮಾಡ್ಕೊತೀನಿ, ಪುಟಾಣಿ ಹಿಂಡಿ. ಅವನು ಪುಟಾಣಿ ನೋಡ್ರಿ, ನಾನು ಹಿಂಡಿ ಮಾಡಮ್ದಾಗ ಖಾಲಿ ಆಗ್ಬಿಡ್ತಾವೆ, ಹಿಂಗೆ ಆಗ್ತೈತಿ. ನಾನು ಅವಸರದಾಗ ಏನು ಕೆಲಸ ಮಾಡ್ತಿರ್ತೀನಲ್ಲ ಅವಾಗನ ಖಾಲಿ ಆಗ್ತಾವೆ. ಮತ್ತು ಡಬ್ಬಿ ಒಳಗಿದ್ದು ಪುಟಾಣಿನ ತೆಗೆದ್ಬಿಟ್ಟಿಡೋಣ ಅಂತ ಇಡಾಕತ್ತಿದ್ದೀನಿ ನೋಡ್ರಿ. ನಾನು ಒಮ್ಮೆ ರೇಷನ್ ತಂದಾಗ ಏನಾಗುತ್ತಲ್ಲ, ಡಬ್ಬಿಗೆ ಎಷ್ಟು ಬೇಕಲ್ಲ ಅಷ್ಟು ಹಾಕೊಂತಿದ್ರೆ ಅಂದ್ರೆ ಎಷ್ಟು ಹಿಡಿತೈತಲ್ಲ ಅಷ್ಟು, ಮತ್ತು ಜಾಸ್ತಿ ಇದ್ದಿದ್ದನ್ನು ಒಂದು ದೊಡ್ಡ ಬಕೆಟ್ ಮಾಡಿದ್ದೀನಿ. ಆ ಬಕೆಟ್ ಒಳಗೆಲ್ಲ ಕಟ್ಬಿಟ್ಟೆ ಇಟ್ಟಿರ್ತೀನಿ ರೀ. ಬೇಕಂದಾಗ ಸ್ವಲ್ಪ ಸ್ವಲ್ಪ ತಕ್ಕೊಳ್ಳೋದು. ಮತ್ತು ಡಬ್ಬಿ ಸಣ್ಣ ಇದ್ಬಿಟ್ರೆ ಅದು ಹಿಡಿಯಂಗಿಲ್ಲಲ್ರಿ, ಅದಕ್ಕಂತ ಈ ರೀತಿ ಮಾಡೋದು. ಪುಟಾಣಿ ಹಿಂಡಿಗೆ ಏನೈತಿಲ್ಲ, ಸ್ವಲ್ಪ ಖಾರದ ಪುಡಿ, ಉಪ್ಪು ಮತ್ತು ಬೆಳ್ಳುಳ್ಳಿ ಹಾಕಿ ರುಬ್ಕೊಂಡ್ಬಿಟ್ಟೆ ಹಿಂಡಿ ಮಾಡೋದ್ರಿ. ಇದು ಇಡ್ಲಿ ಸಂಗಟ ಚಲೋ ಹತ್ತೈತೆ. ಸ್ವಲ್ಪ ತುಪ್ಪ ಮತ್ತು ಹಿಂಡಿ ಹಾಕೊಂಡು ತಿಂದ್ಬಿಟ್ರೆ ಅದು ನನಗೆ ಇಷ್ಟ ಆಗ್ತೈತೆ ಅಂತ ಹಂಗೆ ಮಾಡ್ಬೇಕಂತ ಮಾಡಾಕತ್ತಿದ್ದೀನಿ. ಆದಷ್ಟು ಹಿಂಡಿ ಮಾಡ್ಕೊಂಬಿಟ್ರೆ ಆಯ್ತು ನೋಡಿರಿ. ನಮ್ಮ ತನು ಇದ್ರೆ ಈಗ ಬಂದು ಜಳಕ ಗಿಳಕ ಮಾಡಿ ಬಂದಾಳು. ಈಗ ನಾಷ್ಟ ಮಾಡಂದ್ರೆ ಫ್ರೂಟ್ ಸಲಾಡ್ ತಿಂತಾಳಂತ್ರಿ. ನಿನ್ನೆ ಮಾಡಿಟ್ಟಿದ್ದೆಲ್ಲ ಅದನ್ನ ತಿಂತೀನಿ ಮಮ್ಮಿ ಅಂಥೇಳಿ ಅದನ್ನ ತಿನ್ನಾಕತ್ತಾಳು. ಈಗ ಅಜ್ಜಾಗ ಹಾಕಿ ಕೊಟ್ಬಿಡ್ತೀನಿ ರೀ. ನಮ್ಮ ಮನೆಯವ್ರದ್ದು ನಾಷ್ಟ ಆಯಿತು. ಎಷ್ಟು ಅವಸರ ಮಾಡತ್ತಾರ ನೋಡ್ರಿ, ನಿಂತು ಬಿಟ್ಟು ತಿನ್ನಕತ್ತಾರು, ಪುರ್ಸೊತ್ತಿಗೆ ನೀರಲ್ಲ. ಗಬ ಗಬ ನಾಷ್ಟ ಮಾಡಿಬಿಟ್ಟು ಹೊರಡೋದು ಅವ್ರದ್ದು ಕೆಲಸ. ನನಗಂತೂ ಈ ರೀತಿ ಗಬ ಗಬ ತಿನ್ನಂದ್ರೆ ಹಿಂಗೆ ಬರ್ತೈತಿಲ್ಲ ಗಂಟ್ಲಾಗ, ಏನು ಚಮಚ ಹಾಕಿ ಒತ್ತಿದ್ರೂ ಹೋಗಂಗಿಲ್ಲ ರೀ ಅದು, ಅಷ್ಟು ಇದು ಅನಿಸ್ತೈತಿ. ಬಟ್ ನಮ್ಮ ಮನೆಯವ್ರಿಗೆ ಯಾವಾಗಲೂ ಅವ್ರು ಸುಮ್ಮನೆ ಇದ್ರೂ ಗಬ ಗಬ ತಿನ್ನೋದೇ ಕೆಲಸ ರೀ. ಅಂದ್ರೆ ಇಷ್ಟೇ ತಿಂತಾರೆ ಖರೆ, ಆದ್ರೂ ಪಟ ಪಟ ತಿಂದು ಕುಂತು ಬಿಡೋದು. ಈ ಹೋಟೆಲ್ಗತಿ ಹೋದ್ರಂತೂ ಹಂಗೆ ನೋಡ್ರಿ, ನಾವು ಒಂದು ಸ್ವಲ್ಪ ತಿಂದಿರ್ತೀವಿ, ಅವ್ರ ನಾಷ್ಟನೇ ಆಗ್ಬಿಟ್ಟಿರ್ತೈತಿ, ಊಟನೇ ಆಗ್ಬಿಟ್ಟಿರ್ತೈತಿ. ಫಸ್ಟ್ನೇ ಹಿಡಿದು ಹಂಗೆ ರೀ. ನಾನು ಬೈತಾ ಇರ್ತಿದ್ದೆ ಫಸ್ಟ್, ನೀವು ಏನು ಸಾವ್ಕಾಶ ತಿನ್ನೋದು ಕಲೀರಿ, ನೀವು ತಿಂದ್ಬಿಟ್ಟು ಹಿಂಗೆ ಕುಂತು ಬಿಟ್ರೆ ನಮಗೆ ಹೋಗಂಗಿಲ್ಲ ಅಂಥೇಳಿ. ಅವ್ರು ಕೇಳಂಗೆ ಇಲ್ಲ ರೀ. ಪಟ್ ಪಟ್ ನಾಷ್ಟ ಮಾಡಿ ಅಥವಾ ಪಟ್ ಪಟ್ ಊಟ ಮಾಡಿ ಕುಂತು ಬಿಡೋದು. ಯಾವಾಗಲೂ ಇದೇ ರೀತಿ ಮಾಡ್ತಾರೆ. ಅವ್ರ ಹ್ಯಾಬಿಟನ್ನ ಹಂಗೈತಲ್ರಿ, ಏನು ಬದಲಾಯ್ಸೋಕ್ಕಾಗಲ್ಲ. ತಿನ್ನೋದು ಒಂದಿಷ್ಟು ಗಬ ಗಬ ತಿಂದ್ಬಿಟ್ರೆ ಪಟ್ಟಂತೆ ಹೊಟ್ಟೆ ತುಂಬಿಡ್ತೈತ್ರಿ, ಕೇಳಂಗಿಲ್ಲ ಅವರು. ಈಗ ಅಜ್ಜನ ಡಬ್ಬಿನೂ ರೆಡಿ ಐತೆ ನೋಡ್ರಿ. ಚಟ್ನಿ ಅದ್ರಾಗ ಕಟ್ಬೇಕಂತ ಗೊತ್ತಾಗಲ್ಲ, ಅದಕ್ಕೆ ಪ್ಲಾಸ್ಟಿಕ್ ಪೇಪರ್ ಒಳಗೆ ಕಟ್ತಾರೆ ರೀ. ಏನು ಮಾಡೋದು ಮತ್ತೆ, ಹೋಟೆಲ್ ಒಳಗೆ ಹೆಂಗೆ ಕೊಡ್ತಾರಲ್ರಿ, ಪ್ಲಾಸ್ಟಿಕ್ ಒಳಗೆ ಕೊಡ್ತಾರೆ ಸಾಂಬಾರು ಆಗಲಿ ಚಟ್ನಿ ಆಗಲಿ. ಬಟ್ ನನ್ನ ಕಡೆನೂ ಆ ಡಬ್ಬಿ ಇದ್ದಿತ್ತಿಲ್ಲ ರೀ, ಅದಕ್ಕಂತ ಕವರ್ ಒಳಗೆ ಕಟ್ಟಿ ಕೊಟ್ಟೆ. ಇನ್ನು ಎಲ್ಲರದು ನಿವಾಂತ ಐತೆ ನೋಡ್ರಿ. ಇನ್ನು ನಾನು ಅಷ್ಟೇ ನಾಷ್ಟ ಮಾಡ್ಬೇಕಿನ್ನು.
ಈಗ ಪ್ಲೇಟ್ ರೆಡಿ ಆಗೈತೆ ನೋಡ್ರಿ, ಮಸ್ತಾಗಿ ನಾಷ್ಟ ಮಾಡೋಣ. ನಾನು ತಟ್ಟೆ ಇಡ್ಲಿ ಮಾಡ್ಕೊಂಡಿದ್ರಿ, ಅದು ಸರಿಯಾಗಿ ಹೇಳಿಲ್ಲ, ಬಿಸಿ ಇತ್ತ ಸ್ವಲ್ಪ, ಹಾಗೆ ತೆಗೆದ್ಬಿಟ್ಟು <laughs> ಇಟ್ಕೊಂಡಿದ್ದೀನಿ. ನಾಷ್ಟ ಮಾಡ್ಬೇಕಂತ ಹೇಳಿದ್ರಿ ಹಶು ಆಗೈತೆ ನನಗೂ ಬಿ, ಯಾಕಂದ್ರೆ ನಸಿಕ್ನ 4:30ಗೆ ಎದ್ದಿನಲ್ಲ, ಅದಕ್ಕೆ ಹಶು ಆಗೈತಿ. ಫಸ್ಟಿಗೆ ನಾಷ್ಟ ಮಾಡಿಬಿಟ್ಟು ಆಮೇಲೆ ಮುಂದಿನ ಕೆಲಸ ರೀ. ಇದು ಗ್ರೀನ್ ಚಟ್ನಿ ಅಂದ್ರೆ ಪುದೀನ ಕೊತ್ತಂಬರಿ ಎಲ್ಲ ಹಾಕಿಬಿಟ್ಟು ಮಾಡಿದ್ರಿ, ಭಾಳ ಮಸ್ತ್ ಆಕೈತೆ ಅದು ಟೇಸ್ಟ್ ಅಂತೂ. ಆ್ಯಕ್ಚುಲಿ ಮೆಣಸಿನ್ಕಾಯಿ ಮತ್ತು ಪುದೀನ ಸ್ವಲ್ಪ ಹುರ್ಕೊಂಬಿಟ್ಟು ಹಾಕ್ಬೇಕ್ರಿ, ಭಾಳ ಹುರ್ಕೊಂಬಿಟ್ಟು ಹಾಕ್ಬೇಕ್ರಿ, ಭಾಳ ಮಸ್ತ್ ಆಗುತ್ತೆ. ಬಟ್ ನಾನು ಅವಸರ ಒಳಗೆ ಹಂಗೆ ಹಾಕಿದ್ದೀನಿ. ನೆಕ್ಸ್ಟ್ ಟೈಮ್ ಯಾವ ರೀತಿ ಮಾಡ್ತೀನಂತ ರೆಸಿಪಿ ಶೇರ್ ಮಾಡ್ಕೊತೀನಿ ರೀ ನಾನು. ಇದು ಅಂತೂ ಸಾಂಬಾರು ಆಲ್ರೆಡಿ ರೆಸಿಪಿ ಶೇರ್ ಮಾಡ್ಕೊಂಡಿದ್ದೀನಿ ನಾನು. ನನಗೆ ಈ ರೀತಿ ಪುಟಾಣಿ ಹಿಂಡಿ ಸ್ವಲ್ಪ ತುಪ್ಪ ಹಾಕೊಂಡು ತಿನ್ನಕ್ಕೆ ಭಾಳ ಇಷ್ಟ ಆಗ್ತೈತಿ. ಇದು ನಿನ್ನೆ ಮಾಡಿದ್ದ ಫ್ರೂಟ್ ಸಲಾಡ್ ರೀ. ಮ್ಯಾಲೆ ಸ್ವಲ್ಪ ಸಬ್ಜಾ ಸೀಡ್ಸ್ ಹಾಕಿದ್ದೀನಿ. ಇದೆಷ್ಟು ತಿಂದ್ಬಿಟ್ರೆ ಹೊಟ್ಟೆ ಅಂತೂ ಫುಲ್ ನೋಡ್ರಿ. ಈಗ ನಾಷ್ಟ ಮಾಡೋಣ ಬೇರೆ ಮಸ್ತಾಗಿ. ಇಡ್ಲಿ ಅಂತೂ ಎಷ್ಟು ಸಾಫ್ಟ್ ಆಗ್ತಾವಲ್ರಿ, ಬಾಯಾಗಿಟ್ರೆ ಹಾಗೆ ಗುಳುಮ್ ಗುಳುಮ್ ಆಗ್ಬಿಡ್ಬೇಕು.
ನಮ್ಮ ಮನೆಯವರು ಆಲ್ರೆಡಿ ನಾಷ್ಟ ಮಾಡಿಬಿಟ್ಟು ಹೋದ್ರೆ ಅವರು ಅಜ್ಜಾಗ ಡಬ್ಬಿ ಕೊಟ್ಬಿಟ್ಟು ಕೆಲ್ಸಕ್ಕೆ ಹೋಗ್ತೀನಿ ಅಂತೇಳಿ, ಮನ್ಗುಳಿಗೆ ಹೋಗ್ತೀನಿ ಅಂತೇಳಿ ಹೋಗ್ಯಾರು. ಹಾಗಾದ್ರೆ ನಮ್ಮ ತನು ಗ್ಯಾಸ್ ಕಟ್ಟಿ ಯಾವ ರೀತಿ ಮಾಡಿಟ್ಟಾಳು, ಬಟಾಟೆ ಪಲ್ಯ ಮಾಡ್ಯಾಳು. ಈಗ ಪಪ್ಪ ಬಂದಿದ್ರೆ ಅವ್ರಿಗೆ ಅಷ್ಟು ಹಾಕಿ ಕೊಟ್ಟಾಳು. ಈ ಕಡೆ ದೋಸೆ ಹಾಕಾಕತ್ತಾಳು. ಇದ ಹಿಟ್ಟನಾಗ ಉಪ್ಪೆಲ್ಲ ಹಾಕ್ಬಿಟ್ಟೆಮ್ಮ. ನಾಳೆಗೆ ಅಷ್ಟು ಇಡ್ಬೇಕಿತ್ತು, ಅಜ್ಜ ಹಾಕಿ ಕೊಡಕ್ಕೆ ಬರ್ತೈತೆ ನಾಷ್ಟಾಕ. ಇನ್ನೊಂದು ತನಗೆ ಹಾಕಿ ಕೊಡ್ಬೇಕತ್ರಿ. ದೋಸೆ ಹಾಕಿ ಕೊಡೋದು. ಮುಂಜಾನೆ ಇಡ್ಲಿ, ಮಧ್ಯಾಹ್ನ ದೋಸೆ. ಬರೀ ತಿನ್ನೋದೇ ಕೆಲಸ. ಅದಕ್ಕೆ ಹೇಳ್ತಾರ ಅವ್ರು, ಬರೀ ತಿನ್ನೋದು ತೋರಿಸ್ತೀರಿ ಅಂತ ಹೇಳಿ. ನಮ್ಮ ಮನೆಯೊಳಗೆ ಅದೇ ಕೆಲಸ ನೋಡ್ರಿ, ತಿನ್ನೋದು ಬಿಟ್ಟು ಏನು ಕೆಲಸನೇ ಇಲ್ಲ, ಬರೀ ತಿನ್ನೋದು. ಇಲ್ಲಿ ಮಾಡಿಟ್ಟಿದ್ದ ಐಸ್ ಕ್ರೀಮು ಖಾಲಿ ಆಗ್ಯಾವು. ಒಂದೆಷ್ಟು ಖಾಲಿ ಆಗ್ಯಾವು. ಇದು ಖಾಲಿ ಮಾಡಿ ಹಿಂಗೆ ಹಾಕಿಟ್ಟೆ ಮತ್ತೆ. ಹಾಂ, ಹಾಗಾರಿ ಈ ರೀತಿ ಬರ್ತಾವು. ನಿನ್ನೆ ತೋರಿಸಿದ್ದೆ ಅಲ್ರಿ, ಹಾಕಿಟ್ಟಿದ್ದು ಕಸ್ಟರ್ಡ್ ಪೌಡ್ರ್ ಹಾಕಿಬಿಟ್ಟು ಅದನ್ನೇ ಈ ರೀತಿ ಐಸ್ ಕ್ರೀಮ್ ಗತ್ಲೆ ತಿನ್ನೋದ್ರಿ. ನನ್ನ ಮಕ್ಕಳದು ಅಡುಗೆ ಮನ್ಯಾಗ ಚಂತನ ಹೊತ್ತು ಮುನುಗ್ತಿಲ್ಲೋ, ಚಲೋ ಆಗ್ತೈತಿ. ಮನು ಇದ್ರೆ ಆಲೂ ಫ್ರೈ ಮಾಡಾಕತ್ತಾನು, ತನು ಇದ್ರೆ ಏನು ಮಾಡತ್ತಾಳ ಅನ್ಸ್ ಏನದು?
ಇವು ಮಸಾಲೆ ಅದು ಚಟ್ನಿ ಹಾಕೋತೀನಿ, ಹಾಕೋತೀನಿ.
ಹೌದಾ? ನಾನೀಗ ಅಡುಗೆ ಮಾಡ್ಬೇಕು, ಚಪಾತಿ ಪಲ್ಯ. ಮಧ್ಯಾಹ್ನ ಅಂತೂ ಅಡುಗೆ ಮಾಡಿಲ್ಲ. ಇಡ್ಲಿ ಅದ ದೋಸೆ ತಿಂದೀವಿ, ಇನ್ನು ಚಪಾತಿ ಪಲ್ಯ ಮಾಡ್ತೀನಿ. ನಂಗೆ ಜಾಗ ಬಿಡ್ರಿ ಏನು. ಇವತ್ತಿನ ವಿಡಿಯೋನ ಇಲ್ಲೇ ಮುಗಿಸೋಣ್ರಿ. ಇವತ್ತಿನ ವಿಡಿಯೋ ಹೆಂಗೆ ಅನಿಸ್ತಂತ ಕಮೆಂಟ್ ಬಾಕ್ಸ್ ಒಳಗೆ ಹೇಳೋದು ಮರ್ಯಾಕೆ ಹೋಗ್ಬೇಡ್ರಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ. ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿರಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ. ಇಷ್ಟೋ ತನಕ ವಿಡಿಯೋ ನೋಡಿದ್ದಕ್ಕೆ ತಮ್ಮೆಲ್ಲರಿಗೂ ತುಂಬ ಹೃದಯದ ತುಂಬ ತುಂಬ ಧನ್ಯವಾದಗಳು ರೀ. Thank you for watching ರೀ. ಬಾಯ್ ರೀ, ಎಲ್ಲರಿಗೂ ನಮಸ್ಕಾರ ರೀ. ಹೋಗಿ ಬರ್ತೀವಿ ರೀ, ಮತ್ತೆ ಸಿಗ್ತೀವಿ ರೀ.